ರಾಯಚೂರು ತಾಲೂಕಿನ ಗುರ್ಜಾಪುರ್ ಬಳಿಯ ಕೃಷ್ಣಾ ನದಿಯ ಬ್ರಿಡ್ಜ್ ಕಂ ಬ್ಯಾರೇಜ್ ಮೇಲೆ ನಿಂತು ಫೋಟೋ ತೆಗೆಸಿಕೊಳ್ಳುತ್ತಿದ್ದಾಗ ತನ್ನ ಪತ್ನಿಯೇ ನದಿಗೆ ತಳ್ಳಿದ್ದಾಳೆ ಎಂದು ಪತಿ ಆರೋಪಿಸಿರುವ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗಿತ್ತು. ಈ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ಳುತ್ತಿದ್ದು, ಹೆಂಡತಿ ತನ್ನ ಗಂಡನನ್ನೇ ನದಿಗೆ ತಳ್ಳಿದ್ದಾಳೆ ಎಂಬ ಜನರ ಅನುಕಂಪ ಹಾಗೂ ಪರಿಸ್ಥಿತಿಯ ಲಾಭ ಪಡೆಯಲು ಗದ್ದೆಮ್ಮ ಅವರಿಗೆ ವಿಚ್ಛೇದನ ನೀಡಲು ಹೊರಟ ತಾತಪ್ಪನ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಗದ್ದೆಮ್ಮ ಅವರಿಗೆ ವಿಚ್ಛೇದನ ನೀಡಲೇಬೇಕು, ಅವಳೊಂದಿಗೆ ಇನ್ನು ಮುಂದೆ ಜೀವನ ನಡೆಸಲು ಸಾಧ್ಯವೇ ಇಲ್ಲ ಎಂದು ನಿರ್ಧರಿಸಿದ್ದ ಕುಟುಂಬ ಆರ್ಟಿಕಲ್ ಇಪ್ಪತ್ತೈದರ ಬಾಂಡ್ನಲ್ಲಿ ಬರೆಸಿಕೊಂಡು ತಾತಪ್ಪ ಮತ್ತು ಗದ್ದೆಮ್ಮ ಅವರಿಂದ ಸಹಿ ಪಡೆದುಕೊಂಡಿತ್ತು. ಜೊತೆಗೆ ಗದ್ದೆಮ್ಮ ಅವರು ಧರಿಸಿದ್ದ ತಾಳಿ ಮತ್ತು ಕಾಲುಂಗುರವನ್ನು ಕಸಿದುಕೊಂಡು ಗದ್ದೆಮ್ಮಳನ್ನು ಅವಳ ತವರು ಮನೆಗೆ ಕಳುಹಿಸಿದ್ದರು. ಹೆಂಡತಿ ಗದ್ದೆಮ್ಮ ನನಗೆ ಬೇಡ, ಆಕೆ ನನ್ನ ಸಾಯಿಸೋ ಪ್ರಯತ್ನ ಮಾಡಿದ್ದಾಳೆ, ಆಕೆಯಿಂದ ಡಿವೋರ್ಸ್ ಬೇಕು ಎಂದು ಅರ್ಜಿ ಸಲ್ಲಿಕೆ ಮಾಡಿದ ತಾತಪ್ಪನ ಅಸಲಿ ಮುಖ ಈಗ ಬಹಿರಂಗವಾಗಿದೆ. ಗದ್ದೆಮ್ಮಳಿಗೆ ಇನ್ನೂ ಮದುವೆಯ ವಯಸ್ಸೇ ಆಗಿಲ್ಲ. ಅಪ್ರಾಪ್ತಳಾಗಿದ್ದ ಅತ್ತೆಯ ಮಗಳನ್ನು ಮದುವೆ ಮಾಡಿಕೊಂಡಿರುವ ತಾತಪ್ಪ ಗದ್ದೆಮ್ಮಳಿಗೆ ಕಾನೂನಿನ ಅನ್ವಯ ಮದುವೆಯ ವಯಸ್ಸು ಹದಿನೆಂಟು ವರ್ಷ ತುಂಬಿಲ್ಲ. ಹದಿನೈದು ವರ್ಷ ಒಂಬತ್ತು ತಿಂಗಳು ವಯಸ್ಸಾಗಿರುವ ಅಪ್ರಾಪ್ತೆ ಗದ್ದೆಮ್ಮಳನ್ನು ತಾತಪ್ಪ ಮದುವೆಯಾಗಿರುವುದು ದಾಖಲೆಗಳಿಂದ ದೃಢಪಟ್ಟಿದೆ. ಯಾದಗಿರಿಯಲ್ಲಿ ಓದುವಾಗಲೇ ಮದುವೆ ಮಾಡಿಕೊಂಡು ಇದೀಗ ಕೊಲೆ ಮಾಡಲು ಪ್ರಯತ್ನ ಮಾಡಿದ್ದಾಳೆ ಎಂಬ ಆರೋಪ ಮಾಡಿರುವ ತಾತಪ್ಪನ ವಿರುದ್ಧ ಪೋಕ್ಸೋ ಪ್ರಕರಣ ಹಾಗೂ ಆತನ ಕುಟುಂಬದವರ ವಿರುದ್ಧ ಬಾಲ್ಯ ವಿವಾಹದಡಿ ಪ್ರಕರಣ ದಾಖಲಾಗಿದೆ. ನೋಡಿ, ತಾನೊಂದು ಬಗೆದರೆ ದೈವವೊಂದು ಬಗೆದಿತ್ತು ಎಂಬಂತೆ ರಾಯಚೂರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪತಿ ತಾತಪ್ಪ, ಗದ್ದೆಮ್ಮಳ ಅತ್ತೆ ತಾತಪ್ಪನ ತಾಯಿ ಸುಮಂಗಲ ವಿರುದ್ಧ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ದೇವಸುಗೂರು ಗ್ರಾಮ ಪಂಚಾಯತ್ ಪಿಡಿಒ ಜಂಟಿಯಾಗಿ ಪ್ರಕರಣ ದಾಖಲಿಸಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿರುವ ದೇವಸುಗೂರು ಗ್ರಾಮ ಪಂಚಾಯತ್ ಪಿಡಿಒ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡ್ ಸಾವಿರದ ಆರರ ಸೆಕ್ಷನ್ ಒಂಬತ್ತರಡಿಯಲ್ಲಿ ಅಪ್ರಾಪ್ತ ಬಾಲಕಿ ಗದ್ದೆಮ್ಮಳನ್ನು ಮದುವೆಯಾಗಿರುವ ಬಾಲಕ ತಾತಪ್ಪನ ವಿರುದ್ಧ ಮದುವೆಗೆ ಸಹಕರಿಸಿದ ಪೋಷಕರ ವಿರುದ್ಧ ಸೆಕ್ಷನ್ ಹತ್ತರಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಬಾಲ್ಯ ವಿವಾಹ ಅಪರಾಧಕ್ಕೆ ಎರಡು ವರ್ಷಗಳವರೆಗಿನ ಕಠಿಣ ಜೈಲು ಶಿಕ್ಷೆ ಅಥವಾ ಒಂದು ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಬಹುದಾಗಿದೆ ಎಂದು ಮಾಹಿತಿ ನೀಡಿದರು. ಬಾಲಕಿಯ ವಯಸ್ಸು ಹದಿನೆಂಟು ವರ್ಷ ಹಾಗೂ ಬಾಲಕನ ವಯಸ್ಸು ಇಪ್ಪತ್ತೊಂದು ವರ್ಷ ತುಂಬದೇ ಇರುವ ಅಥವಾ ಇಬ್ಬರಲ್ಲಿ ಒಬ್ಬರು ಅಪ್ರಾಪ್ತ ವಯಸ್ಸಿನವರಿದ್ದಾಗ ನಡೆಯುವ ವಿವಾಹ ಬಾಲ್ಯ ವಿವಾಹ ಎನಿಸಿಕೊಳ್ಳುತ್ತದೆ. ಭಾರತ ಸರ್ಕಾರ ಬಾಲ್ಯ ವಿವಾಹವನ್ನು ನಿಷೇಧಿಸಿ ಎರಡ್ ಸಾವಿರದ ಆರರಲ್ಲಿ ಕಾಯ್ದೆ ಜಾರಿಗೊಳಿಸಿದೆ. ಬಾಲ್ಯ ವಿವಾಹ ನಿಷೇಧ ಕರ್ನಾಟಕ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹದಿನಾರನ್ನು ಜಾರಿಗೆ ತಂದಿರುವ ರಾಜ್ಯ ಸರ್ಕಾರ ಬಾಲ್ಯ ವಿವಾಹವನ್ನು ಶಿಕ್ಷಾರ್ಹ ಅಪರಾಧವನ್ನಾಗಿಸಿದೆ. ಇಷ್ಟಾದರೂ ಕಾನೂನಿನ ಕಣ್ಣಿಗೆ ಮಣ್ಣೆರಚುವ ಘಟನೆಗಳು ನಡೆಯುತ್ತಲೇ ಇವೆ. ತಾತಪ್ಪನ ಸಹೋದರ ಸಂಗಣ್ಣ ಗುತ್ತೇದಾರ್ ಗದ್ದೆಮ್ಮಳ ಮೇಲೆ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದರು. ಅದರಲ್ಲಿ ನನಗೆ ಈ ಮದುವೆ ಇಷ್ಟವಿಲ್ಲ ಎಂದು ತನ್ನ ತಮ್ಮ ತಾತಪ್ಪನಿಗೆ ಗದ್ದೆಮ್ಮ ಹೇಳಿದ್ದಳು ಎಂದು ಹೇಳಿದ್ದಾರೆ. ಗದ್ದೆಮ್ಮ ಅವರಿಗೆ ಸಂಬಂಧದಲ್ಲಿ ಬೇರೆ ಕಡೆ ಮದುವೆ ನಿಶ್ಚಯವಾಗಿತ್ತು. ಅದು ಮುರಿದು ಬಿದ್ದ ಮೇಲೆ ತಾತಪ್ಪ ಅವರೊಂದಿಗೆ ಮದುವೆಯಾಗಿದ್ದಾರೆ ಎಂದು ಕೂಡ ಸಂಗಣ್ಣ ಗುತ್ತೇದಾರ್ ಹೇಳಿದ್ದರು. ಒಂದು ಸಲುಗೆ ಅಥವಾ ಆತ್ಮೀಯತೆಯಿಂದ ಗದ್ದೆಮ್ಮ ತಾತಪ್ಪನ ಮುಂದೆ ನನಗೆ ಈ ಮದುವೆ ಇಷ್ಟವಿದ್ದಿರಲಿಲ್ಲ ಎಂದು ಹೇಳಿರಬಹುದು. ಜೊತೆಗೆ ಗದ್ದೆಮ್ಮ ಅವರನ್ನು ಚೀಪ್ ಎಂದು ಕರೆದಿರುವ ಸಂಗಣ್ಣ ಗುತ್ತೇದಾರ್ ಹಾಗೂ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದೆ ತಾತಪ್ಪನನ್ನು ನದಿಗೆ ತಳ್ಳಿದ್ದೀಯಾ ಎಂದು ಆರೋಪಿಸಿ ಅಪ್ರಾಪ್ತೆ ಗದ್ದೆಮ್ಮಳ ಮೇಲೆ ತಾತಪ್ಪನ ಕುಟುಂಬದವರು ಹಲ್ಲೆ ನಡೆಸಿದ್ದಾರೆ. ಹೆಂಡತಿ ಅಥವಾ ಗಂಡ ಸುಳ್ಳು ಆರೋಪಗಳನ್ನು ಮಾಡುವುದು ಒಂದೇ ಕಾರಣಕ್ಕೆ, ಅದು ಅವರ ಸಂಗಾತಿಯೊಂದಿಗೆ ಜೀವನ ಮಾಡಲು ಇಷ್ಟವಿಲ್ಲದಿದ್ದಾಗ ಮಾತ್ರ. ಇಷ್ಟವಿದ್ದರೆ ಕೆಟ್ಟದ್ದು ಒಳ್ಳೆಯದಾಗಿ ಕಾಣುತ್ತದೆ, ಇಷ್ಟವಿಲ್ಲದಿದ್ದರೆ ಒಳ್ಳೆಯದು ಕೆಟ್ಟದಾಗಿ ಕಾಣುತ್ತದೆ. ಬಾಲ್ಯ ವಿವಾಹದ ಬಂಧನಕ್ಕೆ ಸಿಲುಕುವ ಬಾಲಕಿಯರು ತಮ್ಮ ಬದುಕಿನ ಕುರಿತಂತೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲದಿರುವಾಗ ತಮ್ಮ ಮಕ್ಕಳ ಹಾಗೂ ಅವರ ಶಿಕ್ಷಣದ ಕುರಿತಂತೆ ಸಮರ್ಪಕ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಅಸಮರ್ಥರಾಗಿರುತ್ತಾರೆ. ಕ್ರಮಬದ್ಧ ಶಿಕ್ಷಣ ಬಾಲ್ಯದಿಂದ ವಂಚಿತರಾಗುವ ಇವರು ಕೌಟುಂಬಿಕ ಒತ್ತಡಕ್ಕೆ ಒಳಗಾಗಿ ತಮ್ಮ ಮೇಲಾಗಬಹುದಾದ ದೌರ್ಜನ್ಯವನ್ನು ಪ್ರತಿಭಟಿಸುವ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತಾರೆ. ಬಾಲ್ಯ ವಿವಾಹಗಳಲ್ಲಿ ವಯಸ್ಸಿನ ಅಂತರ ಹೆಚ್ಚಾಗಿರುತ್ತದೆ. ಆ ಕಾರಣಕ್ಕಾಗಿ ದಾಂಪತ್ಯದಲ್ಲಿ ಹೊಂದಾಣಿಕೆಯ ಸಮಸ್ಯೆ ಕಂಡುಬರುತ್ತದೆ. ಬಾಲ್ಯ ವಿವಾಹ ತಡೆಗಟ್ಟುವ ದಿಸೆಯಲ್ಲಿನ ಪ್ರಾಥಮಿಕ ಹೊಣೆಗಾರಿಕೆ ಪೋಷಕರದು. ತಮ್ಮ ಮಗುವಿಗೆ ಇರುವ ಒಂದೇ ಒಂದು ಬದುಕನ್ನು ಅತ್ಯಂತ ಸಂತೋಷದಿಂದ ಹಾಗೂ ಸಾರ್ಥಕವಾಗಿ ರೂಪಿಸಿಕೊಳ್ಳುವ ಅವಕಾಶವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ತಂದೆ ತಾಯಿ ಜಾಗೃತರಾಗುವ ಅಗತ್ಯವಿದೆ. ಮದುವೆ ಮಾಡಿಕೊಳ್ಳುವುದೇ ಬದುಕಲ್ಲ. ಮದುವೆಯಾಗದೆ ಎಷ್ಟೋ ಜನ ಗೌರವಯುತವಾಗಿ ನೆಮ್ಮದಿಯಾಗಿ ಜೀವನ ಸಾಗಿಸುತ್ತಿದ್ದಾರೆ. ಮದುವೆ ಮಾಡಿಕೊಂಡರೆ ನೆಮ್ಮದಿಯಿಂದ ಸಂತೋಷದಿಂದ ಸುಖವಾಗಿ ಬದುಕುತ್ತೇವೆ ಎಂದೇನೂ ಇಲ್ಲ. ಮಗಳಿಗೆ ಒಂದು ಅತ್ಯದ್ಭುತ ಬದುಕನ್ನು ಕಟ್ಟಿಕೊಡಲೇಬೇಕು ಎಂಬ ಆಸೆ ಇದ್ದರೆ ಅವಳಿಗೆ ಉತ್ತಮ ಶಿಕ್ಷಣ ನೀಡಿ. ಶಿಕ್ಷಣ ನಿಮ್ಮ ಮಗಳ ಭವಿಷ್ಯವನ್ನು ರೂಪಿಸುವುದಲ್ಲದೆ ಜೀವನದ ಏಳು ಬೀಳುಗಳ ನಡುವೆ ಅವಳಿಗೆ ಆಸರೆಯಾಗಿ ನಿಲ್ಲುವುದಂತೂ ಖಚಿತ. ಮಗಳು ಸ್ವಾವಲಂಬಿ ಜೀವನ ನಡೆಸಲು ತಂದೆ ತಾಯಿಗಳು ಅವಕಾಶ ಮಾಡಿಕೊಡಬೇಕು. ಯಾಕೆಂದರೆ ಇಂದಿನ ಸಾಂಸಾರಿಕ ಜೀವನದಲ್ಲಿ ಹಲವು ಸಂಕಷ್ಟಕರ ಪರಿಸ್ಥಿತಿಗಳನ್ನು ಎದುರಿಸಲು ಸಜ್ಜಾಗಿರಬೇಕು. ಅಳಿಯನಾದವನು ನಿಮ್ಮ ಮಗಳಿಗೆ ಮನೆಯಿಂದ ಯಾವಾಗ ಬೇಕಾದರೂ ಹೊರಗೆ ಹಾಕಬಹುದು. ಆ ಸಂದರ್ಭದಲ್ಲಿ ಕಣ್ಣೀರು ಸುರಿಸುವುದಕ್ಕಿಂತ ನಿಮ್ಮ ಮಗಳಿಗೆ ಎಲ್ಲ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು, ಗಟ್ಟಿಯಾಗಿ ನಿಲ್ಲಬೇಕು ಎಂಬುದನ್ನು ಕಲಿಸಿಕೊಡಿ. ಮಗಳು ಕಷ್ಟದ ಸಂದರ್ಭದಲ್ಲಿ, ಅಂದರೆ ಅವಳು ತಪ್ಪು ಮಾಡಿಲ್ಲದಿದ್ದರೆ ಅವಳ ಬೆಂಬಲಕ್ಕೆ ನಿಲ್ಲುವುದು ಪೋಷಕರ ಕರ್ತವ್ಯವಾಗಿದೆ. ನಿಮ್ಮ ಮಗಳನ್ನು ನೀವು ನೋಡಿರುವಷ್ಟು ಬೇರಾರೂ ನೋಡಿರಲು ಸಾಧ್ಯವಿಲ್ಲ. ಮದುವೆಯು ಬದುಕಿನ ಒಂದು ಭಾಗ ಎನ್ನುವುದನ್ನು ಅರ್ಥೈಸಿಕೊಂಡು ಮಗಳಿಗೆ ಈ ಕ್ಷಣದಿಂದಲೇ ಸ್ವಾವಲಂಬಿ ಜೀವನ ನಡೆಸಲು ಪ್ರೋತ್ಸಾಹಿಸಿ.